ಕೆಲವರು ಹೇಳ್ತಾರೆ ಬಡವನಾಗಿ ಹುಟ್ಟಬಾರ್ದು ಅಂತ, ಮತ್ತೆ ಕೆಲವರು ಹೇಳ್ತಾರೆ ಬಡವನಾಗಿ ಹುಟ್ಟಿದ್ರೂ ಕೂಡ ಈ ಬಡವನಾಗಿ ಸಾಯಬಾರ್ದು ಅಂತ. ಸೊ ಈಗಿನ ಸಮಾಜದಲ್ಲಿ ಬಡವನಿಗೆ ಯಾವುದೇ ರೀತಿ ಬೆಲೆ ಇಲ್ಲ. ಯಾಕೆಂದರೆ ಮನುಷ್ಯ ನೆಮ್ಮದಿಯಿಂದ ಇರಬೇಕು ಅಂತಂದರೆ ಮೂಲಭೂತವಾಗಿ ಒಳ್ಳೆಯ ಆಹಾರ ಇರಬೇಕು, ಒಳ್ಳೆಯ ಆರೋಗ್ಯ ಇರಬೇಕು, ಅದೇ ರೀತಿ ಒಳ್ಳೆಯ ಶಿಕ್ಷಣ ಕೂಡ ಇರಬೇಕು. ಇವು ಪ್ರತಿಯೊಬ್ಬರಿಗೂ ಕೂಡ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಆದರೆ ಇವು ಇವತ್ತು ಕೇವಲ ಶ್ರೀಮಂತರ ಪಾಲಾಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಇದೊಂದು ಬಹುದೊಡ್ಡ ವಿಪರ್ಯಾಸ ಅಂತ ಹೇಳ್ಬೋದು. ಬಡವರಿಗೆ ಒಳ್ಳೆಯ ಆಹಾರ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಶಿಕ್ಷಣ ಪಡಿಬೇಕು ಅಂತಂದರೆ ಈ ಸಮಾಜದಲ್ಲಿ ಬಹಳ ತಾರತಮ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಈ ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ತನ್ನ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು, ಅವ್ರಿಗೋಸ್ಕರ ತನ್ನ ಜೀವನವನ್ನು ಮುಡುಪಾಗಿಟ್ಟಿರ್ತಾರೆ. ಈ ವಿಷಯದಲ್ಲಿ ಶ್ರೀಮಂತರಿಗೆ ಯಾವುದೇ ರೀತಿ ಕಷ್ಟ ಅಂತ ಅನಿಸೋದೇ ಇಲ್ಲ. ಆದರೆ ಬಡವನಿಗೆ ತನ್ನ ಕುಟುಂಬದ ಸದಸ್ಯರ ತುತ್ತಿನ ಚೀಲವನ್ನು ತುಂಬಿಸೋದಕ್ಕೆ, ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೆ, ಈ ಸಮಾಜದಲ್ಲಿ ಎಲ್ಲರಂತೆ ಸ್ವಾಭಿಮಾನಿಯಾಗಿ ಬದುಕೋದಿಕ್ಕೆ ತನ್ನನ್ನು ತಾನು ದಂಡಿಸ್ಕೊಳ್ತಾನೆ. ಅಂತಹ ಜನ ತನ್ನ ಜೀವಿತಾವಧಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಈ ಸಮಾಜದಲ್ಲಿ ಬದುಕಬೇಕಾಗುತ್ತೆ. ಯಾಕೆಂದರೆ ಅವನು ಕಷ್ಟದಲ್ಲೇ ಸುಖವನ್ನು ಕಾಣ್ತಕ್ಕಂಥ ವ್ಯಕ್ತಿ. ಇಂತಹ ಸಂದರ್ಭದಲ್ಲಿ ಯಾವುದಾದರೂ ಅನಿರೀಕ್ಷಿತವಾಗಿಯೋ ಅಥವಾ ಉದ್ದೇಶಪೂರ್ವಕವಾಗಿಯೋ ಅಥವಾ ತನ್ನ ಮೂರ್ಖತನದಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ಬರಬಾರದ ಸಮಸ್ಯೆಗಳಿಗೆ ತುತ್ತಾದರೆ ನಿಜಕ್ಕೂ ಅದರಿಂದ ಬಚಾವಾಗಿ ಹೊರಬಂದು ಮತ್ತೆ ಹೊಸ ಜೀವನವನ್ನು ಕಟ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಸೊ ಉದಾಹರಣೆಗೆ ನಾವು ಹೇಳೋದಾದರೆ, ಈ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡಂಥ ಸಂದರ್ಭದಲ್ಲಿ, ಮಕ್ಕಳು ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಏನು ದುಶ್ಚಟಕ್ಕೆ ಬಲಿಯಾಗಿ ಅಥವಾ ಮಾದಕ ವ್ಯಸನ ಅಥವಾ ಮೊಬೈಲ್ ಅಡಿಕ್ಷನ್ಗೆ ತುತ್ತಾಗಿ ಅಥವಾ ಕೆಲವು ಕೆಟ್ಟವರ ಸಹವಾಸ ಮಾಡಿ ಕ್ರಿಮಿನಲ್ ಅಪರಾಧಗಳಲ್ಲಿ ಭಾಗಿಯಾಗಿ ಆ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸಂದರ್ಭಗಳಲ್ಲಾಗಿರ್ಬೋದು. ಅದೇ ರೀತಿ ಈ ಮಕ್ಕಳು ಅಥವಾ ಈ ಕುಟುಂಬದ ಸದಸ್ಯರು ರಸ್ತೆಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಅಪಘಾತಗಳಾದಂಥ ಸಂದರ್ಭದಲ್ಲಿ ಅಂಗಗಳನ್ನು ಕಳ್ಕೊಂಡು, ಸೊ ಅದರಿಂದ ಈ ಸಮಯ ಮತ್ತು ಹಣ ಎಲ್ಲವನ್ನು ಕಳ್ಕೋಬೇಕಾಗುತ್ತೆ. ಜೊತೆಗೆ ಕೊನೆಗೆ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಅದರಿಂದ ಬಹಳ ಎಚ್ಚರಿಕೆಯಿಂದ ಬದುಕಬೇಕಾಗತ್ತೆ. ನಮಸ್ಕಾರ.